ಗ್ರಾಹಕರಿಗೆ ಅತ್ಯುತ್ತಮ ಸೇವೆಯನ್ನ ನೀಡ್ತಾ ಬಂದಿರುವ ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆ ಮುಳಿಯ ಜುವೆಲ್ಸ್ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಅತಿ ದೊಡ್ಡ ಚಿನ್ನಾಭರಣ ಮಳಿಗೆಯಾಗಿದೆ. ಹೌದು, ಪುತ್ತೂರಿನ ಕೋರ್ಟ್ ರಸ್ತೆಯಲ್ಲಿರುವ ಮುಳಿಯ ಜುವೆಲ್ಸ್ ಈಗ ಹೊಸತನದೊಂದಿಗೆ ನವೀಕರಣಗೊಂಡು ಇದೇ ಬರುವ ಏ.20ರಂದು ಮತ್ತೆ ಶುಭಾರಂಭಗೊಳ್ಳಲಿದೆ. ಖ್ಯಾತ ಸ್ಯಾಂಡಲ್ವುಡ್ ನಟ ರಮೇಶ್ ಅರವಿಂದ್ ನವೀಕರಣಗೊಂಡ ನೂತನ ಮಳಿಗೆಯನ್ನ ಸ್ವರ್ಣ ಸ್ಪರ್ಶ ನೀಡಿ ಉದ್ಘಾಟಿಸಲಿದ್ದಾರೆ. ಇನ್ನು ಗ್ರಾಹಕರಿಗೆ ಆಗುವಂತಹ ನಷ್ಟವನ್ನು ತಪ್ಪಿಸುವುದಕ್ಕೆ ಭಾರತದಲ್ಲಿ ಪ್ರಥಮ ಬಾರಿಗೆ ಗ್ರಾಹಕ ಮುಖಿಯಾಗಿ ಮುಳಿಯ ಜುವೆಲ್ಸ್ನಲ್ಲಿ lab grown diamond testing machine ಅಳವಡಿಸಲಾಗ್ತಾ ಇದೆ. ಮುಳಿಯ ಜುವೆಲ್ಸ್ ಮೇಲೆ ಗ್ರಾಹಕರ ನಂಬಿಕೆ ಇನ್ನಷ್ಟು ಹೆಚ್ಚಿಸುವ ವಿಚಾರದಲ್ಲಿ ಇದೊಂದು ಗುರುತರ ಹೆಜ್ಜೆ ಅಂತ ಸಂಸ್ಥೆಯ ಸಿಎಚ್ಡಿ ಕೇಶವ್ ಪ್ರಸಾದ್ ಮುಳಿಯ ಹಾಗೂ ಮ್ಯಾನೇಜಿಂಗ್ ಡೈರೆಕ್ಟರ್ ಕೃಷ್ಣನಾರಾಯಣ ಮುಳಿಯ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇನ್ನು ಅನಾವರಣಗೊಳ್ಳುವ ಈ ಅತ್ಯಾಧುನಿಕ ಶೈಲಿಯ ವಿನ್ಯಾಸದ 4 ಅಂತಸ್ತಿನ ವಿಶಾಲ ಶೋರೂಮ್ನಲ್ಲಿ ಚಿನ್ನ, ಬೆಳ್ಳಿ, ವಜ್ರ, ಆಧುನಿಕ ಬ್ರ್ಯಾಂಡೆಡ್ ವಾಚ್ಗಳು, ಗಿಫ್ಟ್ ಐಟಂ ಹಾಗೂ ವಿವಿಧ ಬಗೆಯ ಚಿನ್ನಾಭರಣ ಕೌಂಟರ್ಗಳು ಇರಲಿದೆ. ಜೊತೆಗೆ ಬೆಂಗಳೂರು, ಬೆಳ್ತಂಗಡಿ, ಮಡಿಕೇರಿ ಶೋರೂಮ್ಗಳು ಇನ್ನಷ್ಟು ನವೀಕೃತವಾಗಲಿದ್ದು, ಗೋಣಿಕೊಪ್ಪದಲ್ಲಿ ಹೊಸದಾದ ಶೋರೂಮ್ ಕೂಡ ನಿರ್ಮಾಣವಾಗಲಿದೆ ಅಂತ ಹೇಳಿದ್ದಾರೆ.
ಸರ್ವಿಸ್ ಸೇವೆಗೆ ಗ್ರಾಹಕರ ಸೇವೆಗೆ ಬಹಳಷ್ಟು ಹೆಸರುವಾಸಿಯಾಗಿದೆ. ಅಂದರೆ ಆಗ ಹೇಳಿದಾಗೆ ಪ್ರಾಡಕ್ಟನ್ನು ಮಾತ್ರ ಸೇಲ್ ಮಾಡೋದಲ್ಲ, ಇಲ್ಲಿ ನಾವು ಕಸ್ಟಮರ್ನ ನೀಡ್ ಎಂಥದ್ದು ಅಂತ ಕೇಳಿ, ಈಗ ಫಾರ್ ಎಕ್ಸಾಂಪಲ್ ಒಂದು ಚೈನಿಗೆ ಒಬ್ಬರು ಬಂದು ಚೈನ್ ಕೊಡಿ ಅಂತ ಕೇಳಿದರೆ ನಾವು ಜಸ್ಟ್ ಚೈನ್ ಕೊಡೋದಲ್ಲ, ಅದನ್ನು ಅವರು ಯಾಕೆ ಬೇಕು, ಯಾವ ಒಕೇಶನ್ ಇದೆ ಅಥವಾ ಯಾರಿಗೆ ಕೊಡೋದು ಅದನ್ನು ಕೇಳಿ, ಈಗ ಡೈಲಿ ವೇರಿಗ ಅಲ್ಲ ಫಂಕ್ಷನ್ ವೇರಿಗ, ತಾಯಿಗ ಅಥವಾ ಹೆಂಡತಿಗ ಅದು ಹೇಗಿರೋದು ಅಂತ ಹೇಳೋದನ್ನು ಕೇಳಿ ಅದಕ್ಕೆ ಸರಿಯಾಗಿ ಬೇಕಾಗುವಂಥ ಪ್ರಾಡಕ್ಟನ್ನು ನಾವು ಕೊಡ್ತೇವೆ. ಇದು ಬಹಳಷ್ಟು ನಮ್ಮ ಗ್ರಾಹಕರು ಪುನಃ ಬಂದು ಹೇಳಿದ್ದಾರೆ, ಬೇರೆ ಕಡೆಗೆ ಹೋಗಿ ಓಲಾಂಡಲ್ಲ ಮುಳಿಯಕ್ಕೆ ಬತ್ತನ ಲೆಕ್ಕ ಹಾಪೊಜ್ಜಿ, ಮುಲ್ಪೊಂಜಿ ಇಲ್ಲಿಗೆ ಬತ್ತನ ಲೆಕ್ಕ ಹಾಕೊಂಡು ಬಾರಿ ವಿಚಾರಣೆ ಮನ್ಪೇರು, ಮುಲ್ಪ ಅಲ್ಪ ಪ್ರಾಡಕ್ಟ್ ಮಾತ್ರ ಕೊರ್ಪೇರು ಅಂತೇಳಿ. ಯಾರೊಟ್ಟಿಗೆ ಕಂಪ್ಯಾರಿಸನ್ ಅಲ್ಲ, ಜಸ್ಟ್ ಒಂದು ವಿಷಯ ಕೇಳಿದ್ರು. ಸೊ ಆ ಸರ್ವಿಸನ್ನು ಇನ್ನಷ್ಟು ಮೇಲೆಗೆ ತಗೊಂಡು ಹೋಗ್ತೇವೆ.
ಸಾವಿರದ ಸಂದರ್ಭದಲ್ಲಿ ಇಂಟ್ರೊಡ್ಯೂಸ್ ಮಾಡಿದಂತಹ ಬಹಳ ಗ್ರಾಹಕರಿಗೆ ಬಹಳಷ್ಟು ಖುಷಿ ಕೊಟ್ಟಂತಹ ನಮ್ಮ ಮ್ಯಾಸ್ಕಾಟ್ ಅದು ಒಂದು ಸ್ವಲ್ಪ ಹೈಬರ್ನೇಟ್ ಆಗಿತ್ತು ಈ ಸಂದರ್ಭದಲ್ಲಿ. ಇನ್ನು ಮುಂದೆ ಅದು ಪುನಃ ಆಕ್ಟಿವೇಟ್ ಆಗ್ತದೆ. ಸೊ ನಮ್ಮ ಮ್ಯಾಸ್ಕಾಟನ್ನು ಈ ಸಂದರ್ಭ ಪ್ರಸ್ತುತಪಡಿಸ್ತಾ ಇದ್ದೇವೆ. ಮರಿಯಾನೆ ಸಮೃದ್ಧಿ, ಬಿಳಿ ಮರಿಯಾನೆ ಸಮೃದ್ಧಿಯನ್ನು ಸೂಚಿಸ್ತದೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
Special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
MULIYA JEWELS, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.